ಏ ಚಸ್ಮಾ ತಗೊಂಡ್ ಏನ್ ಮಾಡ್ತಿ ತಗೋ.
ಹಿಂಗ್ ಒಳ್ಳೆ ಮಾತಾಡ್ಬೇಡ್ಲ, ಮನಿಗ್ ಹೋಗಾಕ್ ಲೇಟ್ ಆಕೇತ್ಲ, ನೀ ಗಪ್ ಕುಂದ್ರ ಲಘು ಹೋಕ್ಕೇವೆ ನಾವ.
ಏ ಅವ್ರ ಬಾಯಿ ಮುಸ್ತೀನಿ ಅವನಿಗೆ.
ಅವ
ಏನ ಅಯ್ಯೋ ಈಗ
ಏನು ಸೋಟಾನೋ ಮರ ಇವ್ರ ಮಗ.
ರೀ
ಹ್ಮ್
ಏನ್ ಮತ್ತ
ಹ್ಮ್ ಮತ್ತೆ ಅವಂಗ
ಏನಂತ
ಹೊರಗ್ ಹೋಗ್ಬೇಕಂತ
ಇದೇ ಯಾವಾಗ ಬಂದಿರಲ್ಲ ಅವನು?
ಅಪ್ಪ
ಅದು ಒಂದಾತ, ಇದು ಎರಡ್ ಬಂದೈತ
ಏನ್ಲೇ ಮತ್ತದು ಬಂತ
ಇದು ಇದು
ರೀ. ಸ್ವಲ್ಪ ಸೈಡಿಗೆ ಹಚ್ಚಿರಲ್ಲ ಗಾಡಿ,
ಯಾಕ ಮತ್ತ?
ಅವಂಗ ಎರಡಕ್ ಬಂತಂತ.
ಏನ್ ಟೈಮ್ ಇಲ್ಲ ಅವ ಆಗ ಇದು ಮಾಡನಿ ಈಗ ಇದು ಅಂತ.
ಏನ್
ಅಪ್ಪ ಅದು ಬರಕ್ ಟೈಮ್ ಬೇಕನಪ್ಪ.
ಏನ್ ಟೈಮ್ ಇಲ್ಲ ನಿಂದು? ಗುಡಿಗೆ ಹತ್ತಲ್ಲ ಇవి ಚಾಲೂ ಮಾಡಿದ್ವಿ ನಾವು.
ಸರ ನನ್ನ ಮಗನಿಗೆ ಸರ ಇದು ಬಂದ್ರಿ
ಯಾಕೆ ತಿನ್ನಿಸ್ತೀರಿ ಮಕ್ಕಳಿಗಟ್ಟ? ಯಾಕೆ ತಿನ್ನಿಸ್ತೀರಿ?
ಏ ನೀವ್ ತಿನ್ನಿಸ್ರಿ, ನಮ್ಮ ದುಡ್ದಾಕ್ತೇನೆ ಯಾಕ್ರಿ ತಗಸ್ರಿ.
ಏ ತಪ್ಪುದ್ರ ಏನ್ ಮಾಡಿ ನಿಲ್ಲಿಸ್ತೀರಿ?
ರೀ, ಅವ ಬಿಟ್ಟಂಗ್ ಬಿಟ್ಟಂಗ್ ಬಾಳ ಮಾತಾಡತಾನ. ಈಗ ಮೊದ್ಲು ಗಾಡಿ ಸೈಡಿಗೆ ಹಚ್ಚಿರಿ ಐತ ಅವ.
ಸರ ಸ್ವಲ್ಪ ಮುಂದೆ ಹೆಚ್ಚರಲ್ಲ ಈಗ
ಸ್ವಲ್ಪ ತಾಳ್ರಿ ಮಲಕ್ರ, ನಾ ಊರ್ ದಾಟಿವಿ, ಇಲ್ಲಿ ಹೊಲಸು ಬಾಳ ಇರ್ತದ. ಹುಡುಗ ಮತ್ ಕಾಲ ತುಳಿದು ಬಂದ್ ಮತ್ ಗಾಡ್ಯಾಗ ಕೂತಾನತ್ತೀನಿ, ಸ್ವಲ್ಪ ತಾಳ್ರಿ.
ನೀರ ಅವ್ರಿ ನೀರ.
ಏ ಅಪ್ಪ ಅಲ್ಲಿ ಖರ್ಚು ಆಗಿರ್ತಾವ.
ಹ್ಯಾಂಗ್ರಿ ಸರ?
ಏ
ರೀ, ಇಲ್ಲೊಂದ್ ಬಾಟ್ಲಿ ತಗೋರಿಪ್ಪ.
ಬಾಟಿ ತಗೋಬೇಕಾ
ಹಾ
ಯವ್ವ ಬಾಟ್ಲಿ ನೀರ್ ಕುಡಿಯಾಕ ಬರ್ತೈತಿ.
ಓ ಮೇಡಮ್ ಅವ್ರ, ನಿಮ್ ಮಾಲಕ್ ಹ್ಯಾಂಗ್ರಿ ಇಟ್ಟು ಚಸ್ಮಾ ಹಾಕೊಂಡು ದೊಡ್ಡ ಆಫೀಸರ್ ಕೂತಂಗ್ ಕೂತಾರ? ಒಂದ್ ಹೊಸ ಬಿಸ್ಲೇರಿ ಬಾಟ್ಲಿ ತಗೋಬೇಕಿಲ್ರಿ?
ಸರ? ತಗ ತಗೋತೀನಿ ಬಾರಿ.
ಅಲ್ಲಿದೆ
ಹೋಗಿಗ್ರಿ ಅಣ್ಣಾರ.
ಏ ನೀ ಅದನ್ನೇನ್ ಹೇಳ್ತಾವ ನಮ್ಮ ಅಪ್ಪಂದ?
ಏ ಅಲ್ಲಿದೇನ್ ತಲೆ ತಿನ್ನಾಕತ್ತಿಲ್ಲ ಮರ, ಒಂದರ ನೀರ ಕುಡಿಸು, ಬಾಯಿ ಬರ್ತದ ನಂದು.
ಏನ ನಮ್ಮ ನೀರು ತಗೋ, ರೊಕ್ಕ ಕುಂತ ಕುಡಿ.
ಏ ತಪ್ಪು ಕೊಡು ಯಪ್ಪ ನಾವು.
ಹದಿನೆಂಟು ಸಾವಿರ ರೂಪಾಯಿ ಕೊಡಾಕ್ ಕೊಡ್ತೀವಿ, ಹದಿನೆಂಟು ನೂರು ರೂಪಾಯಿ, ಹದಿನೆಂಟು ಸಾವಿರ ಅಂತ ನೋಡ್ ನಾನು.
ಆಯ್ತಾಯ್ತು
ಸರ ಸೈಡ್ ಹಾಕ್ರಿ ಸರ. ಸರ ಸರ
ಸೈಡ್ ಹಾಕ್ರಿ.
ರೀ ನಿಂದ್ರಸ್ರಿ ಸೈಡಿಗೆ
ಸರ ಇಲ್ಲಿ ಯಾಕ್ರಿ ಸೈಡಿಗೆ ಸರ?
ಏ ವಜ್ಜೆತಪ್ಪ ಇದು.
ಏನ್ ನೀವು ನನ್ನ ಮಗನೇ ಅಡ್ಡಾಡ್ ಬರಾದ್ರ ನೀವು ಏನ್ರಿ ಇದು?
ನಿಂದ್ರಸ್ರಿ ಅಣ್ಣಾರ, ನಿಂದ್ರಸ್ರಿಪ್ಪ.
ಯಾಕೆ ಕಡೆ ತಿನ್ನಿಸ್ತೀರಿ ಮಕ್ಕಳಿಗೆ?
ತಗೋರಿ ಬಾಟಲ್ ತಗೋರಿ,
ಅಂದ್ರ ತೋತೀನಿ ಬಾಟ್ಲಿ ಮತ್ತೆ.
ಇಳಿ ಜಲ್ದಿ ಹೇಳಿರಿ.
ಸ್ವಚ್ಛಂಗ್ ತೊಳಿರಿ.
ಏ ಏ ಇಳಿಯೋ, ಏ ಗಾಡಿ ಹೊಲಸು ಮಾಡಿ ಅಂತೀನಿ ಇಳಿಯ.
ಏ ಇಳಿ ಅಲ್ಲ ಪಟ್ನ ಇಳಿ.
ಹೇಳ್ತೀನಿ ತಡಿವ.
ಎಲ್ಲ ಸ್ವಚ್ಛಂಗ್ ತೊಳಸ್ಕೊಂಬ ನಿಮ್ಮ ಅಪ್ಪಂಗಡೆ ಇಡಿ.
ಆಗ ಆಟ ಮುಗಿಸ್ಬೇಕಿಲ್ಲ, ಗೊತ್ತಾಗಲ್ಲ ನಾನು. ನಡಿ ಕೂಡ ನೀರು ಎಲ್ಲಿ ಹೋಗ್ತಾರ ಹೊಲ್ದ ನಡಿ ಆ ಕಡೆ.
ಹೋರಿ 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 ಜಲ್ದಿ ಹೋರಿ.
ಏ ಬಾ ಬತ್ತೆ ಬಾ.
ಇದನ್ ತಗೋ.
ಎಕ್ಸ್ಪ್ರೆಸ್ ಹೋದಂಗ ಹೋಗ್ತಿಯಲ್ಲ.
ಕುಂದ್ರು ಹೆಣ ಇದೆ.
ಸಾಕ್ ಇಲ್ಲೇ ತೋರಿ, ಎಟ್ ಒಳಕ್ ಹೋತ್ರಿ ಸಣ್ಣ ಕೂಸದ.
ಇಲ್ಲ ವಲ್ಲಪ್ಪ, ಅಲ್ಲಿ ಹೋಗಂಬ, ಮುಂದ್ ಹೋಗಂಬ.
ಎಲ್ಲಿ ಹೋತ್ ಮತ್ತ? ಕೂಡು ಯಪ್ಪ, ಡ್ರೈವರ್ ಎಲ್ಲತ್ತಾರ.
ಓ ಮೇಡಮ್ ಅವ್ರ ಇಲ್ಲೇ ನೋಡ್ರಿ.
ಏ ಯಾಕೆ ಹೋದಿರ್ತಾನ?
ಹಾ ಇರ್ಲಿ ಬಿಡ್ರಿ, ಎಲ್ರು ಕುಂದ್ರ.
ರೊಕ್ಕ ಕೊಟ್ರಿ ಡ್ರೈವರ್ ಬಾ.
ಇಲ್ಲೇ ಕೂಡದ್ ಕಂಡಬಿಡ್ತು ಆರ ನಾನು.
ಓ ಸರ ಜಲ್ದಿ ಬರ್ರಿ.
ಏ ತಿಂಡರ್ ಏನು ನಿಂದು?
ಸರ್ ಬಂದಾರ ಎರಡೇ ಮಿಂಟ್ರಿ. ಏ ನಡಿ ಕುಂದ್ರು ನಡಿ.
ಏ ಕಲ್ಲು ಹೊಡಿತ, ಕಲ್ಲು ಯಾಕೆ ಹೊಡಿತೋ?
ಚಸ್ಮಾ ಕೊಡ್ತೀನಿ ನೋಡ.
ಏ ರೀ ಕರ್ಕೊಂಡ್ ಹೋಗ್ರಿ ಅವನ್ನ.
ನೋಡಿ ಇಲ್ಲೇ ಬಿಟ್ಟು ಹೋಗ್ತೀನಿ ನಿನಗ.
ಏ ಗಪ್ ಮೊದಲ ಹೋಗು, ಕುಂದ್ರ ಹೋಗು,
ಬಂದ್ರೆ ಏನ್ ಮಾಡ್ಬೇಕಪ್ಪ?
ಕುಂದ್ರು ಪಟ್ಟ ಕುಂದ್ರು ಕುಂದ್ರು, ಜಲ್ದಿ ಜಲ್ದಿ ಮಾಡು, ಲೇಟ್ ಮಾಡಬೇಡ.
ಬಾಟ್ಲಿ.
ಏ ಮಾಡ್ಲಿ ಆವಲ್ಲ, ತೊಳಿತೀನಿ ಆಮೇಲೆ ನಾನೇ ಐತಿಲ್ಲ.
ದಿನ ಹಿಂಗ ಕಾಡ್ತಾನ ನೋಡ್ರಿಪ್ಪ, ಇವನ್ ಸಂಬಂಧ ಸಾಕ್ ಬೇಕಾ ಹೋಗೈತ್ ನಂಗಂತ.
ಏ ಏ ಆಕಿ ಒಟ್ಟು ಬಂಗಾರ ರೊಕ್ಕ ಬೆಳ್ಳಿ ಎಲ್ಲಿ ಹೊತ್ತು ಕೊಡತ್ತೇಳಕಿ.
ಏ
ಅಣ್ಣಾರ ಯಾರು ಯಾರು
ಏ ಯಾರು? ಏ ಏ ಏ ಯಾಕೋ?
ಏ ಕೊಡು, ಹುಟ್ಟು ಹೊತ್ತು ಕೊಡ, ಬಂಗಾರ ಬೆಳ್ಳಿ ಹೊತ್ತು ಕೊಡ. ಏ ಕೊಯ್ ಅಂದ್ರೆ ಕಚ್ಚ ಕನಸು
ಯಪ್ಪ
ಬಂಗಾರ
ಕುತ್ತಿಗೆ
ಓ ಎಂತರ ಮನುಷ್ಯ ಬಿದ್ದು ಯಪ್ಪ
ಯವ್ವ, ನನ್ ಗಂಡ ಇವ್ ಕೊಡ್ತು ಅಣ್ಣನ
ಹುಟ್ಟು ಹೊತ್ತು ಕೊಡಲ್ಲ
ಯಪ್ಪ
ಕೊಡ್ತೀನಿ
ಹೊತ್ತು. ಏ ಸುಮ್ ಕುಂದಿರ್ತ ಹೇಳ್ತಾ ಇಲ್ಲ ಇಲ್ಲಿ ಹಾರ್ಯಾಡ ಅಂದ್ರೆ
ಏ ಯಪ್ಪ ಸೈತಿನೋ.
ಅಣ್ಣಾರ,
ಕಚ್ಚ ಕನಸ್ತೀನಿ ನಿನಗ.
ಮೇಡಮ್ ಅವ್ರ, ಮೇಡಮ್ ಅವ್ರ
ಬಿಡ್ರಿ ಅಣ್ಣಾರ ಬಿಡ್ರಿ.
ಹೇಳಲ್ಲ ಹೇಳಲ್ಲ.
ಯಪ್ಪ ಯಾಕರೆ ಬಿಟ್ಟು ಯಪ್ಪ.
ಏ ಬಿಚ್ಚು ಬಿಚ್ಚಲ್ಲ. ಏ ಅಕ್ಕಿ ಹೇಳ್ತಾರ ಬಂಗಾರ ಬೆಳೆ ಬಿಚ್ಚ ಕೊಡ್ತಾ. ಈಗ ಬಂಗಾರ ಬೆಳೆ ಬಿಚ್ಚ ಕೊಡ್ಲಿಕ್ಕೆ ಕಚ್ಚ ಕನಸ್ಬಿಡ್ತ ನೋಡಿ.
ಏ
ಹ್ಞೂ ರೀ ಅಣ್ಣಾರ, ಕಚ್ಚ ಕನಸ್ಬಿಡ್ರಿ. ಆದ್ರೆ ಇವ್ನ ಏನು ಇಸ್ಕೊಬಿಡ್ರಿ ಬಂಗಾರದ, ಕಚ್ಚ ಕನಸ್ಬಿಡ್ರಿ ಅವ್ರನ್ನ.
ಕಚ್ಚ ಕನಸಲ್ಲ.
ಓ ಮೇಡಮ್ ಏನ್ ಮನುಷ್ಯರಿ? ಏ ಏ ಹೋಗ್ ಮಾರ ಕೊಳ ಮಾಡ್ಕೊಂಡು ಹೋಗು, ನನಗೇನ್ ಬೇಕಾದ?
ಏ ಬಿಚ್ಚ ಕೊಡು. ಹಾ ಹೇಳಿ ಹೇಳಿ ಬಿಚ್ಚ ಕೊಡತ್ತ ಹೇಳು.
ಏ ಏ ಓ ಸರ್, ಓ ಸರ್
ಏ ಸುಮ್ ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ. ಗಪ್ ಗಪ್ ಸೈಲೆಂಟ್ ಸೈಲೆಂಟ್. ಏ ಬಿಚ್ಚ ಕೊಡು, ಬಿಚ್ಚ ಕೊಡು. ಇದಕ್ಕಂದ್ರ ಅವನಿಗೆ ಬಿಟ್ಟು ನಿನ್ನ ತೋರಿಸ್ತೀನಿ. ಕಚ್ಚ ಕನಸ್ ಕೊಡು ಅಲ್ಲ.
ಅಣ್ಣಾರ ಗೋಲ್ಡ್ ಅಲ್ರಿ ಇವ, ಆರ್ಟಿಫಿಷಿಯಲ್ ರೀ, ರೋಡ್ ಗೋಲ್ಡ್ ರೀ ಅಣ್ಣಾರ. ನನ್ ಗಂಡ ಕೊಡ್ಸಾಕ್ ಗತಿ ಇಲ್ರಿಪ್ಪ, ಒಂದ್ ಕಿವ್ಯಾನ ಕೊಡ್ಸಂಗಿಲ್ಲ, ನೀನ್ ಗೋಲ್ಡ್ ಯಾವಾಗ ಕೊಡ್ಸ್ಬೇಕು ಅಣ್ಣಾರ? ಗೋಲ್ಡ್ ಅಲ್ರಿ ಇವ.
ಬಂಗಾರ ಇರ್ಲಿ ಬಿಡ್ಲಿ ಒಟ್ಟು ಬಿಚ್ಚ ಕೊಡು ನನಗ. ರೊಕ್ಕ ಏಸು ಉಸು ಕೊಡು.
ಏ ನಾ ಕೊಡಂಗಿಲ್ಲ ಬಿಡ್ರಿ, ಜೀವ ಹೋದ್ರು ಕೊಡಂಗಿಲ್ಲ ನಾ.
ಜೀವ ಒಂದೇ ಕೊಡ್ಲಿಕ್ಕಂದ್ರ ಜೀವ ಅಲ್ಲ, ತೆಗೆದೇ ಹೋಗ್ತೀನ ಜೀವ.
ಆಗುದಿಲ್ಲ.
ಯವ್ವ ಕೂಡ ತಾಯಿ.
ಏ ನೀ ಗಪ್ ಕುಂದಿರ್ತಲ್ಲ ತೆಗಿ.
ಏ ನಿಂದೆ ಹೇಳ್ತೀನಿ,
ಏ ಗಪ್, ರೊಕ್ಕ ಬಂಗಾರ ಅಷ್ಟು ಕೊಡು, ಬಿಚ್ಚ ಕೊಡು.
ಏವ್ವ ನನ್ನ ಗಂಡ ಕೊಡ್ಸುದ ಮನ್ ಮನೆ ಕೊಡ್ಸಾನ್ರಿ ಅಣ್ಣಾರ.
ನೀ
ಇದು
ಇಲ್ಲ ಜೀವನೇ ತೆಗಿತ್ ನೋಡಿ, ಗಪ್ ಇರ್ತಲ್ಲ.
ಜೀವ ಬಾಳ ಮುಖ್ಯ, ಬಂಗಾರ ಮುಖ್ಯ. ಯವ್ವ ಕುಳಿದಲ್ಲಿ ಯಪ್ಪು
ತೆಗಿ ತೆಗಿ ಪಾರ್ಟ್ನರ್, ತೆಗಿ ಬಿಚ್ಚ
ಎಂತಲ್ಲಿ ಬಂದು ಯವ್ವ.
ಬಿಚ್ಚ.
ತಗೋರಿ, ಇದೊಂದ್ ಬಳಿ ತಗೊಂಡ್ ಹೋಗ್ರಿ,
ಏ ಉಸು ಬಿಚ್ಚ ನೀ ಹುಟ್ಟು ಒಟ್ಟ ಉಸು ಬಿಚ್ಚ.
ಅದೊಂದ ತಗೊಂಡ್ ಹೋಗಯ್ಯಪ್ಪ ಹಂಗೆ.
ಒಂದೇ ಬಿಡಲ್ಲ, ಇಲ್ಲಿಂದ ಜೀವನೇ ತೆಗಿತ್ ನೋಡ.
ಏ ಯವ್ವ ಕೂಡ ಯವ್ವ,
ಬಿಚ್ಚ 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 ಈಗ ಬಿಚ್ಚು.
ನನ್ನ ಜೀವ ಉಳಿಬೇಕಾಗ್ಯದಪ್ಪ.
ಏ ನೀ ಗಪ್ಪ ಮಾತಾಡಿ.
ಏ ಯವ್ವ
ಬಂಗಾರ ನಮ್ಮಪ್ಪನ ಲಗ್ನದಾಗ ಕೊಡ್ಸಿದ್ವು ಅಣ್ಣ.
ಏ ಕೊಡ್ತಲ್ಲ ನಗಲ್ದಾಗ ಕೊಡ್ಸಲಕ ಕೊಳ್ಳನು.
ಕೊಡ
ಲಗ್ನ ಜೀವನ ಇರಲ್ಲ ಕೊಡೆ ಯವ್ವ.
ಏ ನೀ ಗಪ್ಪ ಮಾತಾಡಿಲ್ಲ. ಬಿಚ್ಚ ಬಿಚ್ಚ ಏ ಸೋರಿಗೆ ಹೋದ್ರಿ, ಸೋರಿ ಹೋದ್ರ ಕತ್ತ ಕಾಣಿಸ್ತಾವ ನಾನು ಕುತ್ತಿಗೆನಿ.
ಓ ಸರ, ಎಲ್ಲಿ ಹೋದ ಓ ಮಾರ್ರೆ ಸಂಡಸ್.
ರೊಕ್ಕ ರೊಕ್ಕ
ಆತ್ರಿ ಅಣ್ಣ. ಅವ್ರು ಏ ಏ ಎಲ್ಲಿಂದ ಇದಾರೆ ಅಪ್ಪ? ನನ್ನ ಗಂಡಗೆ ಕಾರ್ ಬಾಡಿಗೆ ಕೊಡಾಕ ರೊಕ್ಕಿಲ್ಲ, ಇಲ್ಲ ನಿನ್ ಕೊಡ್ಲಿ.
ರೊಕ್ಕ ರೊಕ್ಕ ರೊಕ್ಕ. ಏ ರೀ ರೀ ಕಪ್ ಕುಂದಿರ್ತಾನೆ, ಒದರ್ಬೇಡ.
ತಾಯಿ ಎಲ್ಲ ಆದ್ರಲ್ಲ ಪಕ್ಕ ರೀ ಬರ್ರಿ
ಓ ಸರ,
ಏ ಗಪ್ಪ
ಓ ಸರ,
ರೀ.
ಏ ಗಪ್ಪ, ಏ ಗಪ್ಪ.
ಓ ಸರ, ಏ ಏ ಹಿಡಿಯೋನಿ, ಏ ಹೋತಾನ, ಏ ಹೋತಾನ.
ಅಣ್ಣಾರ ಹೋಗ್ಲಿ ಬಿಡ್ರಿ ರೀ, ಬರ್ರಿ ಲಗುನ ಬರ್ರಿ. ಹೋದ್ರಿ ಎಲ್ಲ ಬಂಗಾರ ರೀ, ಬರ್ರಿ ಲಗುನ ಹೋದ್ರಿ ಎಲ್ಲ ಬಂಗಾರ ತಗೊಂಡ್ ಹೋದ್ೋ ಯಪ್ಪ. ಅಯ್ಯೋ ನಮ್ಮ ಅಪ್ಪ ಕೊಡ್ಸಿದ್ ಬಂಗಾರ ಹೋತೋ ಯಪ್ಪ. ಏನ್ ಮಾಡಾಕಿದ್ರಲ್ಲ ಅಷ್ಟೊತ್ತು ನಾಶ ಕರೆಯಾಕದ್ರು ಹೋದ ಬಂಗಾರ ಎಲ್ಲ ತಗೊಂಡ್ ಹೋದವ.
ಏ ಇದು ಮಾಡಕ್ ಓ ಸರ ಏನ್ ಏನ್ ಮಾಡಿದ್ರಿ ಗೊತ್ತಾಗಲ್ಲ ನಿಮ್ಗೆ?
ಅಯ್ಯೋ
ಹೋಯ್ತ್ರಿ ಸರ, ಸರ್ ಹೋಯ್ತ್ರಿ, ಹೋಯ್ತ್ರಿ ಸರ್,
ಹಾ
ನಮ್ಮ ಅಪ್ಪ
ಸರ
ಬಂಗಾರ ಹೋಯ್ತ್ರಿ,
ಕೊಡ್ಸಿದ್ ಬಂಗಾರ.
ಯಾರ್ರಿ ಅವನು?
ಅಲ್ಲೇ ಹೋದ್ರಿ ಸರ್.
ನಾವ್ ಜನ ಓದಿರ್ಬೇಕಿಲ್ರಿ ನೀವು.
ಇಲ್ಲೇ ನನ್ ಚಾಕು ಹಚ್ಚನ್ರಿ ಸರ್.
ಹಾ ನಿಮ್ ಹೆಂಡತಿ ಏನಾಗಿಲ್ಲನ್ರಿ?
ಅಯ್ಯಪ್ಪೋ, ನಾವ್ ಹೊಲ್ರಿಪ್ಪ, ಒಟ್ಟು ಬಂಗಾರ ಹೋಯ್ತ್ರಿ ಸರ್.
ನೀವು ಚಾಕು ಹಚ್ಚಿರ ಏನು?
ಚಾಕು ಹಚ್ಚಿದ್ರು.
ಪಾಪ ಉಳಿತ್ರಿ
ಯಾವ ಇದು ಐತಲ್ ಬೇ, ಮತ್ತ ಇದು ಐತಲ್ಲ
ಇದನ್ನ ಮುಚ್ಚಿಟ್ಕೊಂಡ್ ಹಿಂಗೆ.
ಏ ಅದಾವ ಕೈಯಾನ ಹೋಗ್ಯಾವ, ಕೈಯಾನ ಕಾಣ, ಕೈಯಾನ ಹೋಗ್ಯಾವ ಕಾಣುತ್ತಿಲ್ಲ.
ಸರ. ಸರ, ನಿಮ್ಮ ದಯವು ಬಾ ಚಲೋ ರೀ.
ಹೋಗ್ತಾ ಮತ್ತೆ ಕೊಡ್ಸಾತ.
ನಿಮ್ ಹೆಂಡತಿ ಹೋದಳ ಮಾಡ್ರ.
ಏ ಬಾ ಬಾ ಬಾ.
ಎಲ್ಲಿ ನನ್ ಬಂಗಾರ ಹೋದ ಇವ್ ನೋಡಿ, ಇವ್ನು ಒಂದಕ್ ಬಂದ ಎರಡಕ್ ಬಂದ ಹೋಗಿ ಹೋದ ಬಂಗಾರ.
ಏ ಗಾಡಿ ಹೋಗಮ್ಮ.
ಏ ನಡಿ, ಇಸ್ಕೊಡ್ತೇನೆ ಮತ್ತೊಂದು ಹೋಲ್ ಬಿಡು.
ಮೇಡಮ್ ಅವ್ರ ಇರ್ಲಿ ಬಿಡ್ರಿ, ಸಣ್ಣ ಕೂಸದ.
ಇದನ್ನ ಕೊಡ್ಸಾಕ ಮತ್ತ
ದೇವ್ರ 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 ದೇವ್ರ
ಮೇಡಮ್ ಅವ್ರ ಕೂಸ್ ಸಣ್ಣದ ಇರ್ಲಿ ಬಿಡ್ರಿ.
ಏ ಹೆಂಗ್ಯಾಕ್ ಮಾಡ್ತಿ ಬಾ ಸರ, ಗಾಡಿ ಚಾಲು ಮಾಡ್ರಿ. ಏನ್ರಿ ಸರ, ನಾವು ಎರಡು ಮಿನಿಟ್ ಗೋಬಾಟಿಗೆ ಮುಗಿಸಿರಲ್ಲ.
ಹೋಗ್ಯಾನ್ರಿ ಸರ, ಸರ ಹೆಂಗೆ ಹೋಗ್ಯಾನ ನೋಡ್ರಿ
ಏ ನಿನ್ ಮನೆ ಉಸ್ಕೊಂಬಾರ ಎಲ್ಲ ನೋಡ್ರಿ, ಬಂಗಾರ ಐತ್ ನೋಡೋನು ಕುಂದ್ರು
ಸರ್. ಒಟ್ಟು ಬಂಗಾರ ಹೋಗ್ಯದ್ರಿ, ಇವತ್ ಬಿಡೋದ್ ಬೇಡ.
ಸರ ಬರ್ರಿ. ಓ ಸರ ಬಂಗಾರ ಅಲ್ರಿ, ಓ ಜೋಗ್ಯಾರ್ದ ಹಂಗೆ ಅಂತ ಬಾ ಹೆಂಡತಿ ಆಕಿಗೆ ಸುಮ್ಮನೆ ಹೇಳಿದ್ದಾನೆ ಬಂಗಾರದವ ಅಂತ.
ಸ್ಟೇಷನ್ ಹೋಗ್ಮ ಸರ್. ಜೋಗ್ಯಾರದವ್ರೆ.
ಹ್ಮ್ ಬಾ ಸುಮ್ ಹಂಗೆ ಮೆಂಟ ಮಾಡ್ತಿ ಬಾನ
ಏ ಸರ ಹೇಳ್ಬೇಕಿಲ್ರಿ, ನನ್ ಜೀವ ಹೋತಿತ್ತು.
ಎಲ್ಲ ನಿನ್ ಸಂಬಂಧ ಹೋದ್.
ಕುತ್ತಿಗೆಗೆ ಹಚ್ಚನ್ರಿ ಚಾಕು.
ತೋದ್ ಮರ ಅದು ಬಿಡು.
ಕುತ್ತಿಗೆಗೆ ಹಚ್ಚಿದ್ರು ನಡೀತಿದ್ದೋ ಯಪ್ಪ, ನನ್ನ ಬಂಗಾರ ಹೋಗೈತೆ ಬಾರೋ ಯಪ್ಪ.
ಅಂತ ಹೆಣ್ಣು ಲಗ್ನ ಆಗಿ ಬಂದಿ ಓ ಮಾರಾಯ ನೀ.
ಇದ್ದಿಲ್ಲ ನನ್ನ ಬಂಗಾರ ಉಳಿತಿದ್ದೆ.
ಗಪ್ ಕುಂದ್ರ ಹೇಳಿದ್ರ ಇಸ್ಕೊಡ್ತೀನಿ ಹೇಳಿಲ್ಲ ಹೊಸದು. ಏ ಹೇಳ ನಿಮ್ಮ ಹೋಗ.
ಎಲ್ಲಿ ನಮ್ಮ ಅಪ್ಪ ಕೊಟ್ಟಿದ್ದದ ಒಂದ್ ಬಂಗಾರ ಕೊಡ್ಸಕ್ ಗತಿ ಇಲ್ಲ ನಿನಗ.
ಏಯ್ ಹೇಳಲ್ಲ ಅವನು
ಮನೆ ಮನೆ ಕೊಡ್ಸಿ ಈ ಸಲ
ನಾ ನೋಡಂಗಿಲ್ಲ, ನಾ ಗೇಮ್ ಆಡಕು.
ಗೇಮ್ ಮಾರ ಅವನು
ಎಲ್ಲ. ಇವ್ ಇವನಿಂದ ಎಲ್ಲೂ ಇವ್ನ ಎಲ್ಲಿ ಕರ್ಕೊಂಡು ಹೋಗಂಗೆ ಇಲ್ಲ. ನಾನು ಹಾಸ್ಟೆಲ್ನಾಗ ಇಡ್ತೀನಿ ಇವ್ನ.
ಯಾರು
ಎಲ್ಲಿ ಇರ್ತೀವಿ
ನೀನ
ಬ್ಯಾಡವ.
ಅಯ್ಯಪ್ಪೋ,
ಸರ? ಹೋಲ್ರಿ ಗುಡಿ ಹೋಮು
ಏ ಕನ್ನ ಡೇಂಜರ್ ಇದ್ದ ಬಿಡ್ರ.
ಏ ನಿಮ್ಮ ಸತ್ತ ಏ ಸುಮ್ಮನೆ.
ಏ ಭಾರಿ ಉಳಿತು ಬರ್ರಿಯಪ್ಪ.
ಸರ, ಹೋಲ್ರಿ
ಏ ದೇವ್ರೇ ಪರಮಾನಂದ, ನನ್ನ ಜೀವ ಉಳಿತು ಯಪ್ಪ.
ಇವ ಇವನ ಇವ ಸತ್ತಂಗ್ ಮಾಡ್ತಾನ.
ಸರ ಬಿಟ್ಟು ಬಿಡ್ರಿ, ತಿರುಗಿಸ್ ಮಾಡ್ರಿ.
ಬಂಗಾರ.
ಏ ಇಸ್ಕೊಡ್ತೀನಿ ಹೇಳ್ತೀನಿ, ಕಪ್ ಕುಂದ್ರಿ.
ಗಪ್ ಕುಂದ್ರಿ ಬೇ, ನೀ ಅಂತ ತಲೆ ಕೆಟ್ಟ.
ಅಯ್ಯಪ್ಪ ಅಣ್ಣವ್ರ, ನಮ್ ಬಂಗಾರ ಹೋಗ್ಯದ್ರಿ ಯಪ್ಪ, ಯಾರಾದ್ರೂ ನಿಂದ್ರಿ.
ಏ ಅವ್ರಿಗೆ ಯಾಕೆ ಏ ಅವ್ರಿಗೆ ಯಾಕೆ ತೊಗೊಂಬರ ಹೋಲಿ ಹೋಲಿ.
ಹೋಗಮ್ರ ಸರ್.
ನಮ್ಮಪ್ಪ ಕೊಡ್ಸಿದ ಬಂಗಾರ ಎಲ್ಲ ಹೋದೋ ಯಪ್ಪ. ನಿನ್ ನಿನ್ ಸಂಬಂಧ ಹೋದ್ಲಾ ನನ್ನ ಬಂಗಾರ, ನಿನ್ ಸಂಬಂಧ ನಿನ್ ಸಂಬಂಧ ನಿನ್ ಸಂಬಂಧ. ಯಾರ
ಓ ಮೇಡಮ್ ಅವರ, ಹೋಲ್ ಬಿಡ್ರಿ ಮೇಡಮ್ ಅವರ, ಜೀವ ಉಳ್ದ ಅದು ಪುಣ್ಯ
ಏ
ಯಾ ಅನ್ನಾರ ನಿನ್ ಸೈಜ್ ನಡೀತಿತ್ತಮ್ಮ ನನ್ನ ಬಂಗಾರ ಹೋದ.
ಕಟ್ಕೋರಿ. ಎಂತ ದೇವ್ರೇ ಪರಮಾನಂದ, ನನ್ನ ಜೀವ ಕಾಪಾಡ್ದು ಯಪ್ಪ.
ಅಯ್ಯೋ, ಒಂದಕ್ಕೆ ಎರಡಕ್ಕೆ ಒಂದಕ್ಕೆ ಮತ್ ಮತ್ ನಿನ್ ನಿನ್ ಸಂಬಂಧ ನಮ್ಮ ಅಪ್ಪ ಕೊಡ್ಸಿದ ಬಂಗಾರ.
ಮೇಡಮ್ ಅವರ ಅಳಬಾರ್ದ್ರಿ, ದೇವ್ರ ಬಾಳ್ ಚಲೋ ರೀ.
ಏ ಜಾತ್ರೆ ತಗೊಂತ ಏ ಹೇಳ್ತೀನಿ.
ಇಲ್ಲ ಜಾತ್ರಾಗಂತ ಬಂಗಾರದ್ದು ನಮ್ಮಪ್ಪ ಕೊಡ್ಸಿದ್ದ.
ಏ ಬಂಗಾರಕ್ಕಿಂತ ಭಾರಿ ಇರ್ತಾವ ಜಾತ್ರೆಗ.
ಈಗೇನ್ ಬೇಕಾಗಿಲ್ಲ, ನಾ ಮೊದ್ಲು ಪೊಲೀಸ್ ಸ್ಟೇಷನ್ ಹೋಗಿಂತಾರ.
ಯವ್ವ ಯವ್ವ, ನಮ್ಮ ಅಪ್ಪ ಕೊಡುತ್ತ ಸುಮ್ರು.
ಮೊದಲ ಮೊದಲ ಗುಡಿ ಹೋಗು.
ಏನ್ ನಿಮ್ಮ ಅಪ್ಪ ಕೊಡ್ಸಿದ ಗಂಡ ಅಪ್ಪ, ಪೊಲೀಸ್ ಸ್ಟೇಷನ್ ಹೊಡಿತೀನಿ ನಾಯಿ
ಸರ ಏನ್ರಿ ಸರ, ನಾ ಎರಡು ಮಿನಿಟ್ ಇದಕ್ಕೆ ಹೋಗ್ಬೇಟಿಗೆ ಅಲ್ಲಿ ಇಟ್ಟಿರಲ್ಲ ಸರ ನೀವು.
ಏ ಭಾರಿ ಡೇಂಜರ್ ಇದ್ದಾರಿ ಕಳ್ಳ, ಎಂತ ಡೇಂಜರ್ ಅಂದ್ರಿ ಕಳ್ಳವ.
ರೇ ಪೊಲೀಸ್ ಸ್ಟೇಷನ್
ಹಾ
ಚಾಕು ತಂದ ಕುತ್ತಿಗೆಗೆ ಹಚ್ಚಾನ್ರಿ, ನಾ ಸಾಯವನ ಹೊಡ್ದೇನಿ.
ಸರ ಹಿಂಗ ಒಂದು ಸರ ಹಿಂಗ್ ಗೊತ್ತಬೇಕಿಲ್ರಿ. ಏನ್ ಇದು ಸರ್?
ಚಡ್ಡಿ ಹಾಕೊಂಡ್ ಬಂದಿದ್ನೇನ್ರಿ?
ಏ ಯಾಕೋ
ಚಡ್ಡಿ ಹಾಕೊಂಡ್ ಬಂದಿದ್ದಾರಿ.
ಏ ಅವ ಏನೇ ಹಾಕೊಂಬರ ನಿಮ್ಗೆ ಯಾಕಲೆ?
ಚಡ್ಡಿ ಅಂತ ಇದ್ದಂಗ ಗೊತ್ತಾಕಿತ್ತು.
ರೀ ಪೊಲೀಸ್ ಸ್ಟೇಷನ್.
ಏ ಸಾಕ ಸರ.
ಮತ್ತೇನೇ ಅಲ್ಲಿ ಪರಮಾನಂದನ ಗುಡಿ, ದೇವ್ರ ದೊಡ್ಡವ, ನನ್ನ ಜೀವ ಉಳಿತು. ಗುಡಿಗೆ ಬಂದೇವ್ ನೋಡ್ರಿ. ಏನೇ ಅಲ್ಲಿ ದೇವ್ರಿಗೆ ಬೇಡ್ಕೋರಿ.
ಅದಕ್ಕ ಅಂದೆ ಆಟೋದಾಗ ಬರ ಅಂತ ಹೇಳ್ದೆ, ಕೇಳಿಲ್ಲ ನನ್ನ ಮಾತು.
ಏನ್ ಆಟೋ ಏನ ಕಾರ್ ಏನ ಕಳ್ಳ ಅಲ್ಲೇ ನಿಂತಿದ್ನಿಲ್ಲ, ಆಟೋದಾಗ ಬಂದಿದ್ರ ಕಡಿಮೆ ಮಾಡ್ತಿದ್ದ ಆಮೆ.
ಆಟೋ ಬೇರೆ ಇದು ಬೇರೆ, ಇದು ಕಾರ್ನಾಗ ನೋಡು ಸುಮ್ಮನೆ ರೊಕ್ಕ ಹಾಳ ಎಲ್ಲ ಹಾಳ.
ನೋಡ್ರಿ, ನನ್ನ ಜೀವ ಉಳಿಸ್ರಿ ಓಯಪ್ಪ ಪರಮಾನಂದ.
ಓ ಸರ ಏನ್ರಿ ನೀವು ನಮ್ ಬಂಗಾರ ಹೋಗ್ಯದ ನೀವು ವಿಚಾರ ಮಾಡ್ಲತ್ತಿಲ್ಲ.
ಆ ನಿಮಗ ಹಂಗ ಅನಸ್ತರಿ
ಹ್ಮ್ ನೋಡಿ, ನಿನಗ ಬಂಗಾರ ಹಾಕೊಂಬತ್ ಯಾರು ಹೇಳಿದ್ರು?
ನೀವಂತೂ ಕೊಡ್ಸಿಲ್ಲ, ನಮ್ಮಪ್ಪ ಕೊಡ್ಸಿದ್ರ, ಅದಕ್ಕೆ ಹಾಕೊಂಡ್ ಬಂದೆ.
ಇಲ್ಲಿ ಯಾರು ನೋಡ್ತಾರ ಹಾಕೊಂಡ್ ಲಗ್ನ ಏಲೇ ಲಗ್ನದಾಗ
ಏ ಗುಡಿ ಹೋಲ್ ಬಿಡಿ, ಹೋಗಿನ್ ಬಾ.
ಗುಡ್ಯಾಗ ಜಗಳಾಡ್ತೀರ
ಹಾಕೋಬೇಕು, ಇಲ್ಲಿ ಗುಡಿ ಹಾಕೊಂಡ್ ಬರ್ತಾರ ನಾವು.
ಇಲ್ಲ ಲಗ್ನದಾಗ ಯಾರ ಲಗ್ನದಾಗ?
ಯಾರು ಲಗ್ನದಾಗ ತಮ್ಮ ಲಗ್ನದಾಗ ಹಾಕೊಂಡ್ ನಡೀತಿತ್ತು ನಮ್ಮ ತಮ್ಮಂದಾಗ.
ನೋಡ್ರಿ, ಇಲ್ಲಿ ಪರಮಾನಂದ ಗುಡಿ ಒಳಗ ದೇವ್ರು ದೊಡ್ಡವನ ಬೇಡ್ಕೋರಿ, ಎಲ್ಲ ಕೊಡ್ತಾನ.
ಅಪ್ಪ ದೇವ್ರೆ, ನನ್ ಬಂಗಾರ ಏನ್ರ ಕಳುವಾಗಿದ್ದಪ್ಪ ಸಿಕ್ತಂದ್ರ ನನ್ ಗಂಡನ್ ಕಡೆಯಿಂದ ಎರಡ್ ನೂರ ಒಂದ್ ರೌಂಡ್ ದೀಡ್ ನಮಸ್ಕಾರ ಹಾಕಿಸ್ತೇನೆ ದೇವ್ರೆ, ಪ್ಲೀಸ್ ಕಾಪಾಡಪ್ಪ.
ಏ ಇದೇನು ಸರ, ಏನು ಸರ ನೀವು?
ನೂರ ಒಂದ್ ತೆಂಗಿನಕಾಯಿ ಒಡಸ್ತೀನಿ ಇವನ್ ಕಡೆಯಿಂದ, ನೀನ ಕಾಪಾಡ್ಬೇಕಪ್ಪ.
ಏ ನನಗಾಗಲ್ಲ, ನೀನೇ ಮಾಡ್ಕೊತ ಹೋಗಡಿ.
ನಾ ಬೇಡ್ಕೊಂಡ್ಬಿಟ್ಟೆ, ನೀ ನಾ ಬೇಡ್ಕೊಂಡ್ ಕಡ್ಸಿ ಬಿಡ್ತೇನೆ ನೋಡ ಅದ್ರ
ಏನ್ ಬರ್ಕೊಂಡ್ಬಿಟ್ಟಿದಿ?
ಅವ್ವ ಬ್ಯಾಡವ್ವ.
ಕಡೆಯಿಂದ. ಸುಮ್ನ ಬಾ.
ಹ್ಮ್ ಬಂಗಾರ ಹೋಗಿದ್ ಬಿಡ್ಕೋ.
ಅಪ್ಪ ತಂದೆ ಪ್ಲೀಸ್ ಪಾ, ನನ್ನ ಬಂಗಾರ ಕಳ್ದು ಅಪ್ಪ ಸಿಗುವಂಗ್ ಮಾಡಪ್ಪ. ಅದು ಹರಕಿ ತೊಟ್ಟಿದ್ದೆ ಅಲ್ಲ ಇವ್ರನ್ ಇವ್ರ ಕಡೆಯಿಂದ ಅದು ಎರಡು ನೂರ ಒಂದು ದಿನ ನಮಸ್ಕಾರ ಹಾಕಿಸ್ತೇನೆ ತಂದೆ ಕಾಪಾಡು.
ಯಪ್ಪ ಅವನಿಗೆ ಜರ ಹೈಟ್ ಮಾಡಪ್ಪ. ಯಪ್ಪ ಈ ಜರ ಹೈಟ್ ಮಾಡಿ ನೀ ಈ ನೆಲ ಬಿಟ್ಟು ಕಿತ್ತಲಾಗ್ಯಾನ ನೋಡು. ಇನ್ನ ಬರ್ತದ ಮಾಡ ಸ್ವಲ್ಪ ಹೈಟ್ ಆಗಲ್ಲ ಏನು ಒಟ್ಟ. ಲಗ್ನ ಮಾಡೋಕ್ ಮಾಡಿ ನೀ ಏನ್ ಮಾಡ್ತಿ ಹೈಟ್ ಆಗಲ್ಲ.
ದೇವ್ರ ಗುಡಿಯಾಗಿ ಶೋಕಿ ಬೇಕು ತೆಗಿಯೋದು.
ಏ ನಡಿ, ಅದಕ್ಕೇನಾತ ನೀವು ಸಿಟಿಗಾರಲ್ಲ ಹಂಗ.
ಬಾ
ನಡಿ ತೆಗಿತೀನಿ ನಡಿ.
ತೆಗೀರಿ. ಇದಕ್ಕೆ ಬೇಕು ಶೋಕಿ. ಇಷ್ಟ ನಾ ಬಂಗಾರ ಕಳ್ಕೊಂಡು ದುಃಖದಾಗ ಇವ್ರು. ಶೋ ಏ ತೆಗೀರಿ ನನ್ನ ಚಸ್ಮಾ.
ಏ ಏನ್ ಕಿರಿಕಿರಿ ನೋಡಿ ಇಬ್ಬರದು. ಏ ನಡಿಯೋ ಮಗನ.
ದೇವ್ರ ಒಳಗೆ ತೊಂದ್ರೆ ಏನ್ ಇವ್ರಿಗೆ ಏನು? ಓ ಸರ, ಓ ಸರ ಬರ್ರಿ ಸರ.
ಹೊಂಟಿವಲ್ರಿ ಸರ್, ನಾನು ಲೇಟ್ ಮಾಡಿ ಏನು?
ಏನ್ರಿ ಸರ, ಬೆಳಿಗ್ಗೆನ ಹೊಂಟಿವಿ, ಹೊತ್ತು ಮುಣಗಾಕತ್ತು, ಏನ್
ಹ್ಞೂ ನಡ್ರಿ ನಡ್ರಿ ಹೋಗೋಣ ನಡ್ರಿ.
ಏ ಏ ಬಾಡಿಗೆ ಕೊಡ್ತೀವಿ ನಾವು, ಸುಮ್ಮಂದ್ರೆ ಏನು?
ಸಾಕೈತಪ್ಪ. ಏ ಬಾಡಿಗೆ ಕೊಡ್ತೀನಿ ಅಂತೇಳಿ ನನ್ನ ಗಾಡಿನ ತೋತ್ರಿ ಏನ್ ಹದಿನೆಂಟು ನೂರು ರೂಪಾಯಿ.
ಏ
ಬರ್ತೀರಿ ಮುತ್ತಾರ, ನಮಸ್ಕಾರ ರೀ.
ಈಗ ಕೂಡ್ಬೇಡ, ಬಾಡಿಗೆ ಹೆಚ್ಚು ಮಾಡ್ತಾನ ಕೂತಂದ್ರ ನೀ
ಏನ್ ಸಾಕೈತ್ರಿ
ಬರ್ರಿ.
ಹ್ಞೂ ಬೇಡ್ಕೊಂಡೆ.
ಬಾ ಬಾ,
ದಾರ್ಯಾಗ ಅಂದ್ರ ಹಂಗ, ಇಲ್ಲಿ ಗುಡ್ಯಾಗ ನೋಡಿದ್ರ ಹಿಂಗ.
ನಿನ್ ಗಾಡಿ ಸಂಬಂಧ
ಈ ಅಣ್ಣಾರ ಸುಮ್ಮನೆ ಬರ್ರಿ ಹೇಳ್ರಿ.
ಸರ ಸುಮ್ಮರ್ರಿ, ಬಾಡಿಗೆ ಕೊಡ್ತೀಲ್ರಿ
ಎಂತ ಫ್ಯಾಮಿಲಿ ತೊಗೊಂಬಂದೇವು ದೇವ್ರಿ.
ಸರ. ಯಾಕೆ ನಮ್ಮ ಫ್ಯಾಮಿಲಿ ಏನಾಗ್ಯದ ಇಂಥ
ಯಪ್ಪ,
ನಮ್ ಫ್ಯಾಮಿಲಿ ನೋಡಿದ್ರೆ ನೆದ್ರ ಬಿಡ್ಬೇಕು.
ಗಾಡ್ಯಾಗ ಏನ ಬಂದು ಕೂತಿರಿ ಕೂತಿರಿ.
ಸರ? ಇಂಥ ಫ್ಯಾಮಿಲಿ ಸಿಗಲ್ಲ ಇಲ್ಲಿ ನಿಮ್ಗ.
ಅಯ್ಯಪ್ಪೋ ಶಿವ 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 ಶಿವ
ಏಳೇಳು ಜನ ಪುಣ್ಯ ಮಾಡ್ಬೇಕು ನೀವು ನಮ್ ಫ್ಯಾಮಿಲಿ.
ರೀ ಲಗುನ ಬರ್ರಿ.
ಪರಮಾನಂದ, ಇಂಥ ಬಾಡಿಗೆ ನಮ್ ತರಲ್ಲಪ್ಪ.
ಏ ಸರ್ ಕುಂದ್ರ ಕುಂದ್ರಿ ಸರ್.
ತೋ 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 ತೋ.
ಹೇಳು.
ಹ್ಮ್
ಸರ, ಆಗ ಬರ ಬಂದ್ರು ಎ ಸಿ ಹಾಕಿಲ್ಲ ನೀವು, ಈಗ ಹಾಕ್ರಿ.
ಈಗ ಹೊತ್ತೆ ಮುಣಗಾಕ್ ಬಂದ ತಂಪತನಾಗ ಎಸಿ ಬೇಕ್ರ ನಿಮಗ?